ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಲಕ್ಷ್ಮಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ನನ್ನ ಮಗಳಿಗೆ ಚೌಡಿ ಪ್ರಯೋಗ ಮಾಡಿದ್ದಾರೆ, ಆ ಪಿಶಾಚಿ ಪ್ರಯೋಗ ಮಾಡಿದ್ದಾರೆ, ನನಗೆ ಚೌಡಿ ಬಿಟ್ಟಿದ್ದಾರೆ, ಮಗಳಿಗೆ ಪಿಶಾಚಿ ಬಿಟ್ಟಿದ್ದಾರೆ, ನನಗೆ ಚೌಡಿ ಬಿಟ್ಟಿದ್ದಾರೆ, ಇದಕ್ಕೆ ಪರಿಹಾರ ತಿಳಿಸಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈಗ ಇಲ್ಲಿ ವಿಷಯ ತಗೊಳ್ಳೋಣ ಏನಂತ, ಈಗ ಒಂದು ಕುಟುಂಬದಲ್ಲಿ ಒಂದು 3 ಜನ, 4 ಜನ, 5 ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಒಂದು 5-6 ಜನ ಇದ್ದಾರೆ. ಒಬ್ಬೊಬ್ರಿಗೂ ಕೂಡ ಒಂದೊಂದು ರೀತಿಯಾದಂಥ ಪ್ರಯೋಗಗಳನ್ನು ಮಾಡಿದರೆ, ಒಬ್ಬರಿಗೆ ಪಿಶಾಚಿ ಬಿಟ್ಟಿರೋದು, ಇನ್ನೊಬ್ಬರಿಗೆ ಬ್ರಹ್ಮರಾಕ್ಷಸ ಬಿಟ್ಟಿರೋದು, ಇನ್ನೊಬ್ಬರಿಗೆ ಚೌಡಿ ಪ್ರಯೋಗ ಮಾಡಿರೋದು, ಇನ್ನೊಬ್ಬರಿಗೆ ಬಾನಾಮತಿ ಮಾಡಿರೋದು, ಇನ್ನೊಬ್ಬರಿಗೆ ಮಾರಣಕ್ರಿಯೆ ಮಾಡಿರೋದು, ಈ ರೀತಿಯಾದಂತಹ ಭಿನ್ನ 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 ತಂತ್ರಗಳನ್ನು ಮಾಡಿದರೆ ಆ ಮನುಷ್ಯರ ಜೀವನ ಹೇಗಿರುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ, ನಂತರದಲ್ಲಿ ಪರಿಹಾರದ ಬಗ್ಗೆ. ಇವ್ರು ಕಮೆಂಟ್ ಮಾಡಿರ್ತಕ್ಕಂಥದ್ದು 2 ಜನರಿಗೆ. ಈಗ ನಾನು ಹೇಳಿದ ವಿಷಯ ಒಂದು 4-5 ಜನರಿಗೆ 4-5 ಥರದ ತಂತ್ರ ಮಾಡಿರ್ತಾರೆ. ಅದನ್ನ ಒಂದು ಸಾರಿ ಅಲ್ಲ, ಪದೇ ಪದೇ ಪುನಃ ಪುನಃ ಭಿನ್ನ ಭಿನ್ನ ರೀತಿಯಾಗಿ ತಾಂತ್ರಿಕನಿಗೆ ಗೊತ್ತಿರುವುದಿಲ್ಲ ಅಲ್ವಾ, ಹಾಗಾಗಿ ಪ್ರಯೋಗ ಮಾಡಿ ನೋಡ್ತಾನೆ, ಏನಾಗತ್ತೆ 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 ಏನಾಗತ್ತೆ. ಈಗ ಅವ್ನು ಪ್ರಯೋಗ ಮಾಡಿ ಯಶಸ್ಸಾಗಿದ್ರೆ ಏನು ಮಾಡ್ತಾನೆ, ಒಂದು ಕುಟುಂಬವನ್ನು ನಿಯಂತ್ರಿಸೋದು ಹೇಗೆ, ಒಬ್ಬ ಮನುಷ್ಯನನ್ನ ಒಂದು ಕುಟುಂಬವನ್ನು ಹಾಳು ಮಾಡೋದು ಹೇಗೆ, ಒಬ್ಬೊಬ್ಬರನ್ನ ಯಾವ್ಯಾವ ದಿಕ್ಕಿಗೆ ಕಳಿಸ್ಬೇಕು, ಯಾವ ವಯಸ್ಸಿನವ್ರನ್ನ ಯಾವ ದಿಕ್ಕಿಗೆ ಕಳಿಸ್ಬೇಕು, ಮಕ್ಕಳಾದರೆ ವಿದ್ಯಾಭ್ಯಾಸ ಹಾಳು ಮಾಡಬೇಕು, ವಯಸ್ಸಿಗೆ ಬಂದು ಹೆಣ್ಮಕ್ಳು ಗಂಡು ಮಕ್ಕಳಾದರೆ ಲವ್ ಇತ್ಯಾದಿಗೆ ಸಿಲುಕಿಸ್ಬೇಕು, ಹಾಗೆ ಅದಕ್ಕಿಂತ ಹೆಚ್ಚಿನ ಮದುವೆ ಇತ್ಯಾದಿ ಆದರೆ ಸಂಸಾರದಲ್ಲಿ ಒಡಕು ತರಬೇಕು, ನಂತರದಲ್ಲಿ ಅದಕ್ಕಿಂತ ಸ್ವಲ್ಪ ಜಾಸ್ತಿ ವಯಸ್ಸಾಗಿದ್ರೆ ಅವ್ರಿಗೆ ವ್ಯವಹಾರ ವೃತ್ತಿ ಮಾಡ್ಲಿಕ್ಕೆ ಆಗದಿರೋ ರೀತಿಯಾಗಿ ಮಾಡಬೇಕು, ನಂತರದಲ್ಲಿ ಸ್ವಲ್ಪ ಜಾಸ್ತಿ ವಯಸ್ಸಾಗಿದ್ರೆ ಅವ್ರಿಗೆ ರೋಗ ರುಜಿನಗಳನ್ನು ಇತ್ಯಾದಿಗಳನ್ನು ತರಬೇಕು, ಇತ್ಯಾದಿಯ ದೇಹ ಹಾಳಾಗಬೇಕು, ಇತ್ಯಾದಿ ವಿಷಯಗಳನ್ನು ಸರ್ವ ಕಾರ್ಯ ಮಾಡ್ತಾನ ಅವನು. ಅವನೊಬ್ಬನೇ ಏನು ಮಾಡೋದಿಲ್ಲ. ಅವನೇ ದಕ್ಷಿಣ ಆಗಿದ್ರೆ ಇಲ್ಲೇನು ಯಾರನ್ನ ಮನುಷ್ಯ ಇರ್ತಾರಲ್ಲ, ನಾನು ಹೇಳ್ದಂಗೆ ಕೇಳಬೇಕು ಅನ್ನೋನು. ಅವನು ಕತ್ತಲೆ ಗುಂಪಲ್ಲಿ ಕೂತಿದ್ದಾನೆ ಅಂದರೆ ಅವನೆಲ್ಲರಿಗಿಂತನೂ ಕೂಡ ಪೂರ್ಣ ಹೆದರ್ಕೊಂಡಿರ್ತಕ್ಕಂಥ ಜೀವ. ಕತ್ತಲೆಯಲ್ಲಿ ಕೂರೋರೇ ಹೆದರ್ಕೊಳ್ಳೋರು, ಒಳ್ಳೆಯವರು, ಸತ್ಯವಂತರು, ಧಾರ್ಮಿಕದಿಂದ ಇರ್ತಕ್ಕಂಥವ್ರು, ಯೋಗ್ಯರು ಎಲ್ಲ ಕೂಡ ಬೆಳಕಲ್ಲಿ ಜನಗಳ ಮಧ್ಯೆನೇ ಇರ್ತಾರೆ. ಇಲ್ಲಿ ಗಮನಿಸೋದಾದ್ರೆ, ನಾವು ಯಾವ ವಿಷಯವನ್ನು ಗಮನಿಸೋದಾದ್ರೆ, ಭಿನ್ನ ಭಿನ್ನ ರೀತಿಯಾಗಿ ತಾಂತ್ರಿಕ ಕ್ರಿಯಾದಿಗಳನ್ನು ಮಾಡಿದ್ದರೆ ಆ ಮನುಷ್ಯರ ಜೀವನ ಹೇಗಿರುತ್ತೆ. ಈಗ ನಾನು 5 ಐಟಮ್ ಹೇಳಿದೆ. ಒಂದು ಮಕ್ಕಳಾದ್ರೆ ವಿದ್ಯಾಭ್ಯಾಸ, ವಯಸ್ಸಿಗೆ ಬಂದವರ ಪ್ರೀತಿ ಪ್ರೇಮ, ಇದು ಹೇಳಿದ್ನಲ್ವ. ಈ 5 ಐಟಮ್ ತಗೊಳ್ಳಿ. ಈ 5 ಐಟಮಲ್ಲಿ ಪಿಶಾಚಿ ಇತ್ತು. ಹಾಗೇನು ಮಾಡ್ತಾರೆ ಮಕ್ಕಳು? ಚಂಡಿ ಬೀಳೋದು, ಹಠ ಬೀಳೋದು, ಕಣ್ಣಿಗೆ ಹೊಡಿಯೋದು, ಕಲ್ಲೆಸೆಯೋದು, ಬಾಯಿಗೆ ಬಂದ ಹಂಗೆ ಬೈಯೋದು, ಎಲ್ಲಿ ಬೇಕು ಮರ್ಯಾದೆ ತೆಗೆಯೋದು, ಎಂಥ ಒಳ್ಳೆ ಬಟ್ಟೆ ಕೊಡ್ಸಿದ್ರು ಕೊಳಕು ಮಾಡ್ಕೊಳ್ಳೋದು, ಹರಿದಾಕೋದು, ಇಲ್ಲ ತೆಗ್ದು ತೆಗ್ದು ಎಲ್ಲಾದರೂ ಎಸೆಯೋದು. ಯಾವ ವಸ್ತುಗಳ ಮೇಲೆ ಆಸಕ್ತಿ ಇಲ್ಲ, ಏನು ತಂದು ಕೊಟ್ರು ಅದು ಸಾಕು ಅನ್ಸೋದಿಲ್ಲ, ನಂಗೆ ಇದು ಬೇಡ ಅದ್ಬೇಕು, ಇದು ಬೇಡ ಅದ್ಬೇಕು, ಇದು ಬೇಡ, ಅಲ್ಲೇ ಚಂಡಿ ಬೀಳೋದು. ಇದೆಲ್ಲ ಏನಾಗ್ತಾ ಇರುತ್ತೆ? ಇದು ನೆಗೆಟಿವಿಟಿ ಆತ್ಮ ಆಗ್ಬಿಟ್ಟಿದೆ. ಒಂದು ರೀತಿಯಾಗಿ ಪಿಶಾಚಿ ಅಂತಂದರೆ ಬುದ್ಧಿಯೆಲ್ಲ ನಷ್ಟ ಹೋಗ್ಬಿಟ್ಟಿರುತ್ತೆ, ಅದರಲ್ಲಿ ಏನೂ ಇರೋದಿಲ್ಲ ತಲೆಯಲ್ಲಿ. ಯಾವನ್ ಯಾರು ಏನು ತುಂಬಿಕಳಿಸ್ತಾನೆ ಅದೇ ಇರೋದು. ಹಾಗಾಗಿ ಆ ಸ್ಥಿತಿಯಲ್ಲಿ ಇರ್ತಕ್ಕಂಥ ಬುದ್ಧಿ ತಿಳುವಳಿಕೆ ಇದ್ದಿದ್ರೆ ತನಗೆ ಒಳ್ಳೇದು ಮಾಡ್ಕೊಳ್ಳೋದಿಲ್ವಾ, ಇನ್ನೊಬ್ರಿಗೆ ತೊಂದರೆ ಕೊಡೋಕೆ ಬರ್ತಾವ. ಹಾಗಾಗಿ ಅವಕ್ಕೆ ಬುದ್ಧಿ ಇರೋದಿಲ್ಲ. ಯಾರು ತಾಂತ್ರಿಕ ತುಂಬಿ ಕಳಿಸ್ತಾನೆ ಅದನ್ನ ಆ್ಯಕ್ಟ್ ಮಾಡ್ತಾವೆ ಗೊಂಬೆಗಳು, ತೊಗಲು ಗೊಂಬೆಗಳು. ಹಾಗಾಗಿ ಮಕ್ಕಳಿಗೆ ಸಂಬಂಧಪಟ್ಟಂತೆ ಇದ್ದಂತಹ ಪಕ್ಷದಲ್ಲಿ ನೀವು ಗಮನಿಸಿ, ವಿದ್ಯಾಭ್ಯಾಸ ಇದ್ದಂತಹ ಸಂದರ್ಭದಲ್ಲಿ ಆ ವಿದ್ಯಾಭ್ಯಾಸಕ್ಕೆ ಅಡಚಣೆಯನ್ನು ಮಾಡ್ತಾ ಇದೆ, ಅಥವಾ ವಯಸ್ಸಿಗೆ ಬಂದಂಥ ಹೆಣ್ಮಕ್ಳಾಗಿದ್ರೆ ಗಂಡ್ಮಕ್ಳಾಗಿದ್ರೆ ಯೌವನದ ಸ್ಥಿತಿಯಲ್ಲಿ ಅವು ಶಾರೀರಿಕವಾಗಿ ಬಾಧೆ ಕೊಡ್ತಕ್ಕಂಥದ್ದು, ಆ ಬೇರೆ ಬೇರೆ ಹುಡುಗ ಹುಡುಗಿರ ಸಂಪರ್ಕ ಸಿಗುವಂತೆ ಮಾಡ್ತಕ್ಕಂಥದ್ದು, ಮತ್ತು ಅವುಗಳ ಬುದ್ಧಿ ಭ್ರಷ್ಟ ಆಗುವಂತೆ ಮಾಡ್ತಕ್ಕಂಥದ್ದು, ಜೀವನ ಪ್ರಾರಂಭ ಆಗುವ ಮುನ್ನಾನೇ ಹಾಳಾಗಲಿಕ್ಕೆ ದಾರಿ ಆಗ್ತಕ್ಕಂಥದ್ದು, ಇಂಥ ಘಟನೆಗಳ ನಡೀತಾವೆ. ಇದು ಮಕ್ಳಿಗೆ ಸಂಬಂಧಪಟ್ಟಂತೆ. ಇನ್ನು ಬೇರೆ ಎಲ್ಲರಿಗೂ ಏನೇನು ಹೇಳಿದೆ ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಘಟನೆ ನಡೀತವೆ. ವ್ಯವಹಾರ ಹಾಳಾಗೋದು ಇದೆಲ್ಲ ನಿಮ್ಗೆ ಗೊತ್ತೇ ಇದೆ. ಮದುವೆ ಹಾಳಾಗೋದು, ಜಗಳಾಡೋದು, ಮನಸ್ತಾಪ ಬರೋದು, ಅವ್ರು ಇವ್ರನ್ನ ಕಂಡ್ರೆ ನಂಬೋದಿಲ್ಲ, ಇವ್ರು ಅವ್ರನ್ನ ಕಂಡ್ರೆ ನಂಬೋದಿಲ್ಲ, ಸದಾ ಅನುಮಾನ. ಯಾರಿಗೆ ಪ್ರೀತಿ ಪ್ರೇಮ ಮಾಡ್ತಕ್ಕಂಥವ್ರು ಇದ್ದರೆ ಎಲ್ಲಿ ಫೇಲ್ಯೂರ್ ಆಗುತ್ತೆ ಅಂತ ಸಂಪರ್ಕ, ಎಲ್ಲಿ ಹಾನಿಯಾಗುತ್ತೆ ಅಂತ ಸಂಪರ್ಕ. ಯಾರು ಹೆಣ್ಮಕ್ಳು ಗಂಡ್ಮಕ್ಳನ್ನ ಕೊಲೆ ಮಾಡಿಸ್ತಾ, ಇಲ್ಲ ಗಂಡ್ಮಕ್ಳು ಹೆಣ್ಮಕ್ಳನ್ನ ಕೊಲೆ ಮಾಡಿಸ್ತಾ ಪ್ರೀತಿ ಪ್ರೇಮದಲ್ಲಿ, ಇಲ್ಲ ಯಾವ್ದಾದ್ರು ರೂಪದಲ್ಲಿ ಒಬ್ರನ್ನ ಬಿಟ್ಟು ಮತ್ತೊಬ್ರನ್ನ ಬಿಟ್ಟು ಮತ್ತೊಬ್ರನ್ನ ಆಚರಣೆ ಮಾಡ್ಕೊಂಡು ಮಾಡ್ಕೊಂಡು ಜೀವನ ಪ್ರಾರಂಭ ಆಗೋಕೆ ಮುಂಚೆನೇ ನಷ್ಟ ಹೋಗ್ಬಿಡ್ತಾರೆ. ನಂತರದಲ್ಲಿ ಮದುವೆ ಇದ್ದಂಥ ಪಕ್ಷದಲ್ಲಿ ಪ್ರತಿಯೊಬ್ಬರಿಗೂ ಪರಸ್ಪರ, ಪ್ರತಿಯೊಬ್ಬರು ಅಂದರೆ ಗಂಡ ಹೆಂಡತಿ ಮೇಲೆ, ಹೆಂಡತಿ ಗಂಡದ ಮೇಲೆ ಸಂದೇಹ, ಅನುಮಾನ ಇದೆಲ್ಲ ಉಂಟಾಗ್ತವೆ. ಅಂದರೆ ತಾಂತ್ರಿಕ ಕ್ರಿಯೆನೇ, ಬೇರೆ ಏನು ಕಾರಣ ಇರೋದಿಲ್ಲ. ಈಗ ಆ ಥರದ್ದೇನು ಸಮಸ್ಯೆಗಳಿದ್ರೆ ಯಾರು ಬುದ್ಧಿವಂತರಿಲ್ಲ, ಹೀಗೆಲ್ಲ ಈಗಾಗ್ತದೆ. ತಿದ್ಕೋಬೇಕು, ತಿಳ್ಕೊಬೇಕು, ನಡ್ಕೋಬೇಕು, ನಡಿಬಾರ್ದು, ಇದೇ ಹೇಳ್ತಾರೆ. ಅನುಮಾನ ಪಡ್ಕೊಂಡ್ರೆ ಕಾರಣ ಏನು ಬೇಕು? ಅನುಮಾನ ಪಡ್ಕೊಳ್ಳೋದಕ್ಕೆ ಏನು ಬೇರೆ ಪ್ರದೇಶನ ನಮ್ಗೆ ಕಣ್ಣಿಗೆ ಕಾಣಿಸೋದಿಲ್ಲ, ನಮ್ಗೆ ಹೇಳೋಕ್ಕಾಗೋದಿಲ್ಲ, ಮಾತನಾಡ್ಲಿಕ್ಕಾಗೋದಿಲ್ಲ, ಅಲ್ಲಿಗೆ ನಾವು ತಲುಪ್ಲಿಕ್ಕಾಗೋದಿಲ್ಲ, ಯಾವುದೋ ಒಂದು ಶತ್ರು ಗುಂಪು ಈ ಥರ ಇದೆಯಾ? ಇಲ್ಲಲ್ಲ ಅಲ್ವಾ? ಪತಿ ಪತ್ನಿ ಹೇಳ್ಕೋಬೋದು, ಕೇಳ್ಬೋದು, ಅನುಮಾನ ಇದ್ರೆ ಸುಧಾರಣೆ ಮಾಡ್ಕೋಬೋದು ಅಲ್ವಾ? ಆದ್ರೆ ಅದಾಗೋದಿಲ್ಲ. ಅನುಮಾನ ಇತ್ಯಾದಿ ಸಮಸ್ಯೆಗಳು ಅವರಲ್ಲಿ ಜರುಗ್ತಾವೆ, ಸಂಸಾರಗಳು ಒಡೆದು ಹೋಗ್ತಾವೆ. ಆಗಿದ್ದಾಗೆ ನಂಗೆ ಹೀಗಾಯ್ತು ಹೀಗಾಯ್ತು ಅಂತ ಪ್ರಾರಂಭ ಆಗೋದಕ್ಕೆ ಮುಂಚೆ ಮನಸ್ಸನ್ನ ಡಲ್ ಮಾಡ್ಕೋತಾರೆ. ಆ ಸಂದರ್ಭದಲ್ಲಿ ಏನಾಗ್ತಾರೆ, ಗಂಡು ಮಕ್ಕಳಾದ್ರೆ ಡ್ರಿಂಕ್ಸ್ ಕುಡಿಯೋದು, ಬೇರೆಯವರ ಸಹವಾಸ ಆಡೋದು, ಇಸ್ಪಿಟ್ಟು ಇತ್ಯಾದಿ ಕಾರ್ಯ ಮಾಡೋದು, ಅಥವಾ ಬೇರೆ ಹೆಣ್ಮಕ್ಳಿಗೆ ನೋಡ್ಲಿಕ್ಕೆ ಹೋಗೋದು, ಇದು ಅವ್ರ ಜೀವನ ಅಲ್ಲೇ ಬರಬಾರ್ದು. ಹೆಣ್ಮಕ್ಳಿದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅನ್ನೋದು, ಅಥವಾ ಡಿವೋರ್ಸ್ ತೊಗೋತೀನಿ ಅನ್ನೋದು, ಇಲ್ಲ ಬೇರೆಯವ್ರನ್ನ ಮದುವೆ ಆಗ್ತೀನಿ ಅಂತ ಅನ್ನೋದು, ಇಲ್ಲ ನಾನು ಯಾವುದೋ ಜಾಬ್ ಮಾಡಬೇಕು, ನಾನು ಅದು ಮಾಡ್ಬೇಕು ಇದು ಮಾಡಬೇಕು ಅನ್ನೋದು, ಈ ಥರದ ಅವರೆಲ್ಲ ಯಾವ್ದು ಅಭಿರುಚಿ ಇರುತ್ತೆ ಅದಕ್ಕಿನ ಕಡೆ ಕೆಳಿತಾ ಎತ್ತಿ ಏರಿಗೆ ಕೋಣ ನೀರಿಗೆ ಆಗಿ ಸಂಸಾರ ಹೋಯ್ತು. ಪ್ರಾರಂಭ ಆಗೋ ಮುಂಚೆ ಮುಳುಗಡೆ, ಪ್ರಾರಂಭ ಆಗೋಗ್ಬಿಟ್ಟಿದ್ದು, ಮಕ್ಕಳು ಆಗ್ಬಿಟ್ಟಿದ್ದು ಅಂಥ ಸಂದರ್ಭದಲ್ಲಿ ಮುಳುಗಡೆ ಏನೇನು ಕಾರಣಕ್ಕಾಗ್ತದೆ ಇದೆಲ್ಲ ನಿಮ್ಗೆ ಗೊತ್ತೇ ಇದೆ, ಲೋಕದಲ್ಲಿ ನಡೀತಾ ಇರೋಂಥ ಎಲ್ಲಿ ಸಮಸ್ಯೆ ಆಗ್ತವೆ ಇಲ್ಲಿ ಇರುತ್ತೆ. ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲೂ ಅದು ಇನ್ನೂ ತುಂಬ ಸ್ಟ್ರಾಂಗ್ ಆಗಿ ನಡೀತಾ ಇರುತ್ತೆ. ಏನು ಒಡ್ತಾ ಅಂದ್ರೆ ಒಡ್ತಾ, ಕೇಳೋಂಗಿಲ್ಲ, ಬೈಯೋದಂದ್ರೆ ಬೈಯೋದು, ಶೋಷಣೆ ಮಾಡೋದು ಅಂದ್ರೆ ಮಾಡೋದು, ಗಂಡನಾರು ಮಾಡೋದು, ಗಂಡು ಹೆಣ್ಣನಾರು ಮಾಡೋದು. ಏನು ಬರೀ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಸಮಸ್ಯೆ ಕೊಡ್ತಾರೆ ಅಂತಲ್ಲ, ಹೆಣ್ಮಕ್ಳು ಅವ್ರ ಕುಟುಂಬದವರೆಲ್ಲ ಸೇರಿ ಸರಿ ಗಂಡು ಮಕ್ಳಿಗೆ ಸಮಸ್ಯೆ ಕೊಡ್ತಾರೆ, ಉಸಿರಾಡಂಗಿಲ್ಲ, ಮಾತಾಡಂಗಿಲ್ಲ, ಆ ಥರದ ಪರಿಸ್ಥಿತಿಗಳನ್ನು ಕೂಡ ನಿರ್ಮಾಣ ಮಾಡಿಬಿಟ್ಟಿರ್ತಾರೆ. ಇದೆಲ್ಲ ಲೋಕದಲ್ಲಿ ನಾವು ಸಾಕಷ್ಟು ನೋಡ್ತೀವಿ. ಎರಡು ಮುಖದಲ್ಲಿ ಇರ್ತಾವೆ, ಅವ್ರವ್ರ ಕರ್ಮ, ಅವ್ರವ್ರ ಆಚರಣೆ, ಅವ್ರವ್ರ ಬುದ್ಧಿ ಸಂಬಂಧಪಟ್ಟಂತೆ. ಎಲ್ಲರ ಮನೆಯಲ್ಲೂ ಈ ಥರ ನಡೆಯೋದಿಲ್ಲ, ಎಲ್ಲ ಗಂಡ ಹೆಂಡ್ತಿರು ಈ ರೀತಿ ನಡೆಯೋದಿಲ್ಲ, ಎಲ್ಲರ ಕುಟುಂಬದಲ್ಲಿ ಹಿಂಗೆ ಹೆಣ್ಣು ಗಂಡಿನ ಮೇಲಾಗಲಿ ಗಂಡು ಹೆಣ್ಣಿನ ಮೇಲಾಗಲಿ ಅವ್ರ ಕುಟುಂಬದವರಾಗಲಿ ಶೋಷಣೆ ಮಾಡೋದಿಲ್ಲ ಅಲ್ವಾ. ಈ ಥರದ ವ್ಯವಹಾರದ್ದು ಇನ್ನು ಹಿರಿಯರಿಗೆ ಸಂಬಂಧಪಟ್ಟಂತೆ ಆರೋಗ್ಯ ಸಮಸ್ಯೆಗಳು, ಅವ್ರಿಗೆ ನಡೆದಾಡೋಕ್ಕಾಗ್ಬಾರ್ದು, ಊಟ ಮಾಡ್ಲಿಕ್ಕೆ ಆಗ್ಬಾರ್ದು, ಕೂರ್ಲಿಕ್ಕೆ ಆಗ್ಬಾರ್ದು, ಆನಂದಪೂರ್ಣವಾಗಿರ್ಲಿಕ್ಕೆ ಆಗ್ಬಾರ್ದು, ಅದಕ್ಕೆ ಏನೇನು ಸಮಸ್ಯೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಮಕ್ಳ ಮೂಲಕ, ಪರಿಚಯಸ್ಥರ ಮೂಲಕ, ಸಂಬಂಧಿಕರ ಮೂಲಕ, ವ್ಯವಹಾರಗಳ ಮೂಲಕ ಹಣವನ್ನು ನಷ್ಟ ಮಾಡೋದು. ಪಾಪ ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿದರೆ ಅದನ್ನ ಅನಾಯಾಸವಾಗಿ ಹಣ ಖರ್ಚು ಮಾಡೋದು, ಅವ್ರು ಯೋಚನೆ ಮಾಡುವಂತ ಮಾಡೋದು, ಇಂಥದ್ದೆಲ್ಲ ಘಟನೆಗಳು ನಡೀತಾ. ಇದು ಭಿನ್ನ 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 ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಪ್ರಥಮ ಹಂತದಲ್ಲಿ ನಿಮ್ಮ ಮೇಲೆ ಮಾರಣ ಕ್ರಿಯೆ ಮಾಡದಿದ್ರೆ ಎಲ್ಲಿವರೆಗೆ ನಿಮ್ಗೆ ಶರೀರ ಗಟ್ಟಿ ಇರುತ್ತೆ, ನಿಮ್ಮ ಜೀವಾತ್ಮ ಏನು ಸಾಮಾನ್ಯ ಅಲ್ಲ, ಅದು ಬಲು ಸ್ಟ್ರಾಂಗ್ ಇರುತ್ತೆ, ಹಾಗಾಗಿ ಅದು ಬಗ್ಗೋದಿಲ್ಲ ಅಲ್ವಾ. ಈಗ ಶರೀರಗಳನ್ನು ಒಂದು ರೀತಿಯಾಗಿ ಮತ್ತು ಶರೀರನ ವೀಕ್ ಮಾಡಬೇಕು, ಜೊತೆಗೆ ಈ ಶರೀರವನ್ನು ಆಡಳಿತ ಮಾಡ್ತಕ್ಕಂಥ ರಾಜ ಯಾರು? ಮನಸ್ಸು ಅಲ್ವಾ. ರಾಜ ಆತ್ಮ, ರಾಣಿ ಮನಸ್ಸು. ಈ ರಾಣಿನ ಸರಿ ಮಾಡ್ಕೋಬೇಕಲ್ವಾ, ಆ ರಾಣಿನ ವೀಕ್ ಮಾಡಬೇಕು ಸರಿ ಮಾಡೋದಕ್ಕಿಂತ. ಹಾಗಾಗಿ ವೀಕ್ ಮಾಡಲಿಕ್ಕೆ ಯಾವ್ಯಾವ ವಯಸ್ಸಿನವರಿಗೆ ಏನೇನು ಕೊಟ್ಟರೆ ವೀಕ್ ಆಗ್ತಾರೆ? ಫಸ್ಟು ಸ್ವೀಟು ಸಿಗುವಂತಿರೋದು ಬೇಕ್ರಿನಲ್ಲಿ ಅಥವಾ ಮನೆಯಲ್ಲಿ ಸಿಗುವಂತಿರೋದು, ಇನ್ನೇನು ತಿನ್ನಬೇಕು ಅನ್ನೋದಕ್ಕೆ ಮುಂಚೆ ಅದನ್ನು ಬೀಳಿಸ್ಬಿಡೋದು. ಅಂದರೆ ಜೀವನದ ಯಾವುದೇ ವಿಷಯಗಳಾಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಮನೆ ಆಗಿರ್ಬೋದು, ಹಣ, ಸ್ಥಾನ, ಪ್ರಶಸ್ತಿ ಏನೇ ಆಗಿರ್ಬೋದು, ನಿಮಗೆ ಸಿಗುವಂಗಿರ್ತೈತೆ, ಇನ್ನು ನಿಮಗೆ ಸಿಕ್ಕೋದಿಲ್ಲ. ಬಾಯಿಗೆ ಬಂದು ಕೈಗೆ ಬಂದ ತುತ್ತು ಬಾಯಿಗೆ ಬರೋದಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿ ಏನಾಗುತ್ತೆ, ನಿಮ್ಮ ಮನಸ್ಸುಗಳು ಒಡೆದಿರುತ್ತೆ. ತಂತ್ರ ಮಾಡಿದವ್ರ ಮನಸ್ಸಂತೂ 100% ಒಡೆಯುತ್ತೆ. ಇದೇ ತಂತ್ರದ ಒಂದು ಗುರುತು. ನಿಮಗೆ ಪ್ರಥಮವಾಗಿ ಎಲ್ಲ ಸ್ಟಾರ್ಟ್ ಆಗ್ತಾವೆ ಚೆನ್ನಾಗಿ. ನಂತರದಲ್ಲಿ ಏನಾಯ್ತು, ಯಾವಾಗ ಮನೆ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಂಡ್ರಿ, ಮದುವೆ ಆಗ್ಲಿಕ್ಕೆ ರೆಡಿ ಮಾಡ್ಕೊಂಡ್ರಿ, ವ್ಯವಹಾರ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಂಡ್ರಿ, ಜಾಬ್ ಸಿಕ್ತು, ವಿದ್ಯಾಭ್ಯಾಸ ಸೀಟ್ ಸಿಕ್ತು, ಓದ್ಬಿಟ್ಟು ಸರಿಯಾಗಿ ಓದ್ಬಿಟ್ರಿ, ಬರೀಬೇಕು. ಆ ಟೈಮಲ್ಲಿ ಆರೋಗ್ಯ ಸಮಸ್ಯೆ, ಆ ಟೈಮಲ್ಲಿ ಅವ್ರಿಗೆ ಇನ್ನಿತ್ಯಾದಿ ಏನಾದರೂ ಅವ್ರ ಮನೆಗಳಲ್ಲಿ ಏನಾದರೂ ಸಮಸ್ಯೆ ಆಗ್ಬಿಡ್ತಾರೆ, ಮಕ್ಕಳು ಪರೀಕ್ಷೆ ಬರೀಕೆ ಆಗೋದಿಲ್ಲ, ಮನೆಗೆ ಹೋಗ್ಬೇಕಾಗುತ್ತೆ.
ಬೇರೆ ಬೇರೆ ಕಾರಣಗಳೆಲ್ಲ ಕೂಡ ಉಂಟಾಗ್ತಾ, ಇದು ಉಂಟಾಗಿ ಎಲ್ಲಿ ಮನಸ್ಸಿಗೆ ನೋವಾಗ್ತಾ ಇದೆ, ಯಾರ ಮನೆಗಳಲ್ಲಿ ಯಾರ ಮನಗಳಲ್ಲಿ ಈ ಒಂದು ಮನಸ್ತಾಪಗಳು ಉಂಟಾಗಿ ಮನಸ್ಸುಗಳು ಇಬ್ಬಾಗವಾಗ್ತಾ ಇದ್ದ ಮತ್ತು ಮನಸ್ಸುಗಳು ನೋವಿನಿಂದ ಕೂಡಿದ್ದ, ನಿರಾಸೆಯಿಂದ ಕೂಡಿದ್ದ, ದುಃಖದಿಂದ ಕೂಡಿದ್ದ, ಯೋಚನೆಯಿಂದ ಕೂಡಿದ್ದ, ಚಿಂತೆಯಿಂದ ಕೂಡಿದ್ದ. ಯೋಚನೆ ಅದು ಸಕಾರಾತ್ಮಕವಾಗಿದ್ರು ಓಕೆ, ಆಲೋಚನೆ ಸಕಾರಾತ್ಮಕವಾಗಿದ್ರು ಓಕೆ, ಚಿಂತೆಯಿಂದ ಕೂಡಿದ್ದ, ಇದೆಲ್ಲ ತಾಂತ್ರಿಕ ಆತ್ಮಗಳ ಲಕ್ಷಣಗಳು. ಅವು ನಿಮ್ಮಲ್ಲಿದ್ದಾವೆ, ನಿಮ್ಮ ಮನೆಯಲ್ಲಿದ್ದಾವೆ ಅಂತಾನೆ 100%. ಈಗ ವಿಷಯಕ್ಕೆ ಬರೋಣ. ಯಾವುದೇ ಪ್ರಯೋಗಗಳನ್ನು ಮಾಡಿದ್ರು ಆತ್ಮಗಳನ್ನೇನು ಕಳಿಸಿರ್ತಾರೆ ಅವು ಮತಿಭ್ರಷ್ಟ ಆತ್ಮಗಳು. ಏನು ಒಳ್ಳೆಯವ್ರು ಯಾರು ಯಾರಿಗೂ ತೊಂದರೆ ಕೊಡೋದಿಲ್ಲ, ಮನುಷ್ಯರೇ ಆಗಲಿ ಆತ್ಮಗಳೇ ಆಗಲಿ. ಈಗ ಬೇರೆ ಆತ್ಮಗಳು ಬಂದು ತೊಂದರೆ ಕೊಡ್ತಾವೆ ಅಂದರೆ ಅವು ಮತಿಭ್ರಷ್ಟ ಆತ್ಮಗಳು. ಅಂದರೆ ಒಂದು ಕರ್ಮದ ಲೆಕ್ಕಾಚಾರ ಇದ್ದರೆ ಅದು ಬೇರೆ, ಅದಕ್ಕೆ ನೀವು ಪರಿಹಾರ ಮಾಡ್ಕೋಬೇಕು. ಈಗ ಒಂದು ವೇಳೆ ಏನೋ ಕಾರಣಕ್ಕೋಸ್ಕರ ಹೊಟ್ಟೆ ಕಿಚ್ಚಿಗೆ ಇಂಥದ್ದೆಲ್ಲ ಏನೇನು ಇರ್ತಾವಲ್ವ, ಮನುಷ್ಯ ಮುಂದುವರಿಬಾರ್ದು ಹಾಗೆ ಹೀಗೆ ಅಂತ ತೊಂದರೆ ಕೊಡಬೇಕು, ನಾವೇ ಚೆನ್ನಾಗಿರ್ಬೇಕು, ಚೆನ್ನಾಗಿರೋರನ್ನ ತುಣಿಬೇಕು, ಅವರು ಬೆಳಿಬಾರ್ದು, ಹಂಗೆ ಇದಾಗ್ಬಿಡ್ಬೇಕು, ಏನು ಒಳ್ಳೇದಾಗಬಾರ್ದು ಅವರಿಗೆ, ಆ ರೀತಿಯಾಗಿ ಪ್ರಯತ್ನ ಪಟ್ಟಿರ್ತಾರಲ್ವ, ಆಗ ತಿಳಿಯಿರಿ. ಯಾವುದೇ ಪ್ರಯೋಗಗಳಾಗಿರಲಿ ನೀವು ಚಿಂತೆ ಮಾಡಬೇಡಿ. ಇರೋದೆರಡೆ, ಒಂದು ಮನುಷ್ಯವರ್ಗ, ಇನ್ನೊಂದು ಆತ್ಮವರ್ಗ. ಮನುಷ್ಯವರ್ಗ ಮತ್ತೊಂದು ಆತ್ಮವರ್ಗ. ಇದರಲ್ಲಿ ಒಳ್ಳೆಯವರು ಕೆಟ್ಟವರು, ಮತ್ತೆರಡು ವಿಧಾನ, ಒಳ್ಳೆಯವರು ಕೆಟ್ಟವರು. ಒಳ್ಳೆ ಮನುಷ್ಯರು ಇದ್ದಾರೆ, ಒಳ್ಳೆ ಆತ್ಮಗಳು ಇದ್ದಾವೆ. ಕೆಟ್ಟ ಮನುಷ್ಯರು ಇದ್ದಾರೆ, ಕೆಟ್ಟ ಆತ್ಮಗಳು ಇದ್ದಾವೆ. ಈಗ ತೊಂದರೆ ಕೊಡೋಕೆ ಬರ್ತಕ್ಕಂಥ ಆತ್ಮಗಳೆಲ್ಲವೂ ಕೂಡ ಮತಿಭ್ರಷ್ಟ ಆತ್ಮಗಳು, ತಪ್ಪು ಮಾಡಿರ್ತಕ್ಕಂಥವ್ರು, ಕರ್ಮವನ್ನು ಅಶುದ್ಧವಾಗಿ ಇಟ್ಕೊಂಡಿರ್ತಕ್ಕಂಥವ್ರು, ಅವರ ಮತಿಯಲ್ಲಿ ಬುದ್ಧಿ ಎಂಬತಕ್ಕಂಥದ್ದಿಲ್ಲ. ಯಾರು ಏನು ಹೇಳ್ಕೊಟ್ಟಿರ್ತಾರೆ ಅವು ಏನು ಇನ್ನೊಬ್ರಿಗೆ ತೊಂದರೆ ಕೊಟ್ಟು ಅನುಭವ ಇರುತ್ತೆ, ಅಷ್ಟು ಮಾತ್ರ ವಿಷಯ ಗೊತ್ತು, ಅದಕ್ಕಿಂತ ಹೆಚ್ಚಿಗೆ ಗೊತ್ತಿರೋದಿಲ್ಲ. ಹೀಗಿದ್ದಾಗ ಅಂತಹ ಸಂದರ್ಭದಲ್ಲಿ ಬಂದಿರತಕ್ಕಂಥ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಒಟ್ಟಾರೆಯಾಗಿ ಕುಟುಂಬದವರು 10 ದಿನ ಅದು ಏನು ಹೇಳ್ತಾರೆ, ಮನೆ ಒಂದು ಮೂರು ಬಾಗಿಲು ಅನ್ನೋ ರೀತಿಯಾಗಿ ಇದನ್ನು ಸಂಯೋಜನೆ ಮಾಡೋದು ಕಷ್ಟ ಸಾಧ್ಯ ಇರುತ್ತೆ. ಆದಾಗ್ಯೂ ನಿಮ್ಮಲ್ಲಿ ನೀವು ಉಳ್ಕೋಬೇಕು, ನಿಮ್ಮಲ್ಲಿ ನೀವು ಚೆನ್ನಾಗಿರ್ಬೇಕು, ಇಂಥ ಆತ್ಮ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ಬೇಕಂದ್ರೆ ಮ್ಯಾಕ್ಸಿಮಮ್ ದೈವಿಕ ಆಚರಣೆಗಳು ಅವಶ್ಯವಾಗಿ ಆ ಸ್ವಂತ ಮನುಷ್ಯನಿಂದ. ಅಯ್ಯೋ ಆಗೋದಿಲ್ಲ, ಅವೆಲ್ಲ ದೊಡ್ಡ ದೊಡ್ಡ ಆತ್ಮ, ಪಿಶಾಚಿ ಆತ್ಮ, ಹೆಸರಾಗ್ಲಿಕ್ಕೆ ಬಿಡಲ್ಲ, ಕೂರ್ಲಿಕ್ಕೆ ಬಿಡಲ್ಲ, ಅಲ್ಲಿವರೆಗೆ ಬೆಳಿಲಿಕ್ಕೆ ಬಿಡಬೇಡಿ. ದೈವಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿ. ನಿಮ್ಮನ್ನು ನೀವು ಉಳಿಸ್ಕೋಬೇಕಂದ್ರೆ ನಿಮ್ಮ ಕರ್ಮಫಲ ಇತ್ಯಾದಿ ಅಂತ ಜನರು ಸುತ್ತಮುತ್ತ ತಂದಿರ್ತೀರಿ ಭಾಗ್ಯದಲ್ಲಿ. ಆ ಥರ ತೊಂದರೆ ಕೊಡೋರು ಇರ್ತಾರೆ, ಮೋಸ ಮಾಡೋರು ಇರ್ತಾರೆ ಅಲ್ವಾ, ಹೊಟ್ಟೆ ಕಿಚ್ಚಿನಿಂದ ಬೆಳಿಬಾರ್ದು ಅಂತ ತುಣಿತಕ್ಕಂಥವ್ರು ಇರ್ತಾರೆ, ಅಪಪ್ರಚಾರ ಮಾಡ್ತಾರೆ, ಹಾನಿ ಉಂಟು ಮಾಡ್ತಾರೆ, ಯಾವ್ಯಾವುದೋ ರೂಪದಲ್ಲಿ ತೊಂದರೆ ಕೊಡ್ತಾರೆ, ಹಣ ಕಿತ್ಕೋತಾರೆ, ಐಶ್ವರ್ಯ ಕಿತ್ಕೋತಾರೆ, ಜಮೀನು ಕಿತ್ಕೋತಾರೆ, ಮನೆ ಕಿತ್ಕೋತಾರೆ, ಆಸ್ತಿ ಪಾಸ್ತಿ ಇದ್ರು ಕಿತ್ಕೋತಾರೆ, ಹಾಗೆ ಜಾಬ್ಗಳಿದ್ರು ಅದನ್ನ ಕಿತ್ಕೋತಾರೆ. ತಂತ್ರಮಂತ್ರ ಮಾಡಿಸಿ, ಅವು ಸ್ವತಃ ಅಲ್ಲ.
ಅಲ್ವಾ? ಈ ಥರದೆಲ್ಲ ಇದ್ದವರು ಇದ್ದೇ ಇರ್ತಾರೆ. ಹಾಗಾಗಿ ದೈವಿಕ ಆಚರಣೆಗಳನ್ನು ನೀವು ಮಾಡೋದ್ರಿಂದ ಯಾವುದು ದೊಡ್ಡ ಪ್ರಮಾಣದ ಆತ್ಮಗಳಿರ್ತಾವೆ, ಪಟ್ಟಿ ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ನೀವು ಹಾಗೆ ಸ್ಮರಣೆಯನ್ನು ಮಾಡ್ಕೊಂಡಿದ್ರೂ ಪ್ರಯೋಜನ ಆಗೋದಿಲ್ಲ. ಬದಲಿಗೆ ನಿಮ್ಮ ಪ್ರಾರ್ಥನೆಯಲ್ಲಿ ಅಂತಹ ಆತ್ಮಗಳನ್ನು ಸುಡು, ಅಂತಹ ಆತ್ಮಗಳನ್ನು ಕರಗಿಸು ಮತ್ತು ಅಂಥ ಆತ್ಮಗಳನ್ನು ಬಂಧಿಸು, ಅವುಗಳ ಶಕ್ತಿ, ಎಲ್ಲ ರೀತಿಯ ಶಕ್ತಿಗಳನ್ನು ನಿಷಿದ್ಧ ಮಾಡು. ಅಂದರೆ ಏನು ಸಿಗಬಾರ್ದು, ಈಗಿರ್ತಕ್ಕಂಥದ್ದು ಕಳ್ಕೋಬೇಕು. ಮತ್ತು ಕುಕರ್ಮಗಳೇನು ಮಾಡಿರ್ತಾವೆ ಅದನ್ನ ಅವುಗಳಿಗೆ ಕೊಟ್ಟು ಶಿಕ್ಷೆ ಕೊಡು. ಈ ರೀತಿ ಅದು ನೀವು ಕರೆಕ್ಟಾಗಿದ್ದರೆ ನಿಮಗೆ ಕರ್ಮಫಲ ಇಲ್ಲ, ಅಂದರೆ ಯಾವುದೋ ಹಾನಿ, ಆತ್ಮಗಳು ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಫಲ ಇಲ್ಲ ನಿಮಗೆ, ಅಂದರೆ ದೋಷ ಇತ್ಯಾದಿಗಳಿಲ್ಲ. ಬದಲಿಗೆ ಈಗ ಯಾವುದೋ ಒಂದು ಹೊಟ್ಟೆ ಕಿಚ್ಚಿಗೆ ಇಂಥದ್ದೆಲ್ಲ ಮಾಡಿದ್ದಾರೆ, ಇಲ್ಲ ನಿಮಗೆ ಕರ್ಮಫಲಗಳಿದ್ರೆ ಏನು ಸಮಸ್ಯೆ ಇಲ್ಲ, ಅದನ್ನು ಪತ್ತೆ ಮಾಡ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ, ದೈವಿಕ ಆಚರಣೆ ಮಾಡಿ. ಹೆಚ್ಚು ಮಾಡಬೇಕಾಗತ್ತೆ, ಒಂದೇ ಸರಿ ಹೋಗೋದಿಲ್ಲ, ಆಗಲೂ ಕೂಡ ಪರಿಹಾರ ಇದೆ. ಇಲ್ಲ ಬೇರೆ ರೀತಿಯಾದಂಥ ಅನ್ಯ ನೆಗೆಟಿವಿಟಿ ಆತ್ಮಗಳನ್ನು ಹೊಟ್ಟೆ ಕಿಚ್ಚಿಗೆ ಇತ್ಯಾದಿ ಇದೆಲ್ಲ ಬಿಟ್ಟಿದ್ರೆ ಅವಕ್ಕೆ ದೊಡ್ಡ ಪ್ರಮಾಣದಲ್ಲಿಯೇ ಶಿಕ್ಷೆ ಆಗಬೇಕು. ದಂಡಂ ದಶಗುಣಂ ಭವೆ. ಬೇರೆ ಬೇರೆ ಸಾಮಾನ್ಯ ಆದರೂ ಓಡ್ಬಿಡ್ತಾವಿರೋದಿಲ್ಲ. ಆತ್ಮಗಳಿರ್ತಾರಲ್ಲ ಕೆಲವರು, ಮನುಷ್ಯರಿದ್ದಂಗೆ ಅವು ಅದರಲ್ಲೂ ವೆರೈಟೀಸ್ ಇದ್ದಾವೆ. ಹಾಗಾಗಿ ದೊಡ್ಡ ಪ್ರಮಾಣದಲ್ಲಿ ಇದ್ದಂಥವಕ್ಕೆ ಸ್ವಲ್ಪ ಬುದ್ಧಿ ತಿಳುವಳಿಕೆ ಇರುತ್ತೆ, ಅವ್ರಿಗೆ ಹೇಳ್ಕೊಟ್ಟು ಗೊತ್ತಿರುತ್ತೆ, ಮತ್ತು ಇನ್ನೊಬ್ರಿಗೆ ಹಾನಿ ಮಾಡಿ ಅದರ ಅನುಭವ ಕೂಡ ಇರುತ್ತೆ. ಹಾಗಾಗಿ ಬುದ್ಧಿ ಯಾವುದು ಸಕಾರಾತ್ಮಕ ಸ್ವೀಕರಿಸೋ ಮನಸ್ಸಿರೋದಿಲ್ಲ. ಹಾಗಾಗಿ ಬುದ್ಧಿ ಗಟ್ಟಿಯಾಗಿರ್ತೈತೆ. ಯಾವ ರೀತಿಯಾಗಿ ಗಟ್ಟಿ? ನೀರಂತಿರೋದಿಲ್ಲ. ಈ ಬೆಲ್ಲವನ್ನು ಮಿಕ್ಸ್ ಮಾಡಿರ್ತಕ್ಕಂಥ ಪಾನಕ ನೋಡಿದ್ದೀರಾ? ಆ ಪಾನಕ ಅದಕ್ಕೆ ಸಕ್ಕರೆ ಮಿಕ್ಸ್ ಮಾಡ್ತೀವಲ್ಲ ಪಾನಕ, ಸಕ್ಕರೆ ಮಿಕ್ಸ್ ಮಾಡಿ ಕಾಯಿಸ್ತೀವಿ ನೋಡಿ ಪಾನಕ ಗಟ್ಟಿ ಅಂಟಂಟಂಗೆ, ಆ ಥರದ ಬುದ್ಧಿ, ನೀರಿನಂತೆ ತೆಳು ಇಲ್ಲ. ಹಾಗಾಗಿ ಮಂದ ಬುದ್ಧಿಗಾಮಿಗಳು. ಈ ಮಂದ ಬುದ್ಧಿ ಇರೋ ಕಾರಣದಿಂದ ಇನ್ನೊಬ್ರಿಗೆ ತೊಂದರೆ ಕೊಡೋದು, ನಾವೇ ತೊಂದರೆ ಕೊಡ್ಲಿಕ್ಕೆ ಸರಿಯಾದವರು ಅಂತ ಮನುಷ್ಯಗಾಗೋದಿಲ್ಲ ಅನ್ಕೊಂಡಿರ್ತಾರೆ. ಹಾಗಾಗಿ ಮನುಷ್ಯ ತೊಂದರೆ ಕೊಡ್ಲಿಕ್ಕೆ ಹೋಗ್ಬಾರ್ದು, ಅದು ತಪ್ಪು. ಶಕ್ತಿ ಸಕಾರಾತ್ಮಕ ಕಾರ್ಯಗಳಿಗಾಗಿ ವಿನಿಯೋಗಿಸುವುದು, ಹಾನಿಕಾರಕ ಕಾರ್ಯಗಳಿಗಲ್ಲ. ಆ ಸಂದರ್ಭದಲ್ಲಿ ಹಾನಿಯನ್ನು ಮಾಡ್ತಕ್ಕಂಥವ್ರಿದ್ದರೆ ಅದನ್ನು ನಾವು ಕೇಳಿಕೊಂಡು ಅಥವಾ ಅಂತಹದ್ದನ್ನು ಸ್ವೀಕರಿಸಿ ನಡೀತಕ್ಕಂಥದ್ದು ಅಪರಾಧ. ಹಾಗಾಗಿ ಯಾರೇ ಆಗಲಿ ಈ ಥರದ ಹಾನಿಕಾರಕ ಇದ್ದಂಥ ಪಕ್ಷದಲ್ಲಿ ಅದನ್ನು ನಿಗ್ರಹಿಸ್ತಕ್ಕಂಥದ್ದು, ದಂಡಿಸ್ತಕ್ಕಂಥದ್ದು, ಅದನ್ನು ಸಂಪೂರ್ಣ ನಿರ್ಮೂಲನೆ ಮಾಡ್ತಕ್ಕಂಥದ್ದೇ ಧರ್ಮ. ಏಕೆ ಯಾರು ಯಾರಿಗೂ ತೊಂದರೆ ಕೊಡ್ತಕ್ಕಂಥ ಅಧಿಕಾರ ಇಲ್ಲ. ಹಾಗಿದ್ದಾಗ ಆತ್ಮಗಳೇ ಆಗಲಿ ಮತಿಭ್ರಷ್ಟತೆಯನ್ನು ಮಾಡ್ಕೊಂಡಿದ್ರು ಕೂಡ ಅವೇ ಕಾರಣ ಇರ್ತಾವೆ. ನೀನು ಪ್ರಯತ್ನ ಮಾಡಿ ಬೇರೆಯವ್ರು ಸಕಾರಾತ್ಮಕ ಪಡಿಬೋದು, ಆಲೋಚನೆ ಪಡಿಬೋದು, ಮನುಷ್ಯ ಜೀವನ ಪಡಿಬೋದು, ನಿಂಗೆ ಯಾಕಾಗಲ್ಲ?
ನೀನ್ಯಾಕೆ ಇನ್ನೊಬ್ರಿಗೆ ತೊಂದರೆ ಕೊಡೋಕ್ಕೆ ಬಂದಿರಬೇಕು ಅಲ್ವಾ? ಇದು ಪ್ರಶ್ನೆ ಬರುತ್ತೆ. ನೀ ಪ್ರಯತ್ನ ಪಟ್ಟರೆ ಒಳ್ಳೇದು ಸಿಗುತ್ತಲ್ಲ. ಮನುಷ್ಯ ಪ್ರಯತ್ನ ಪಟ್ಟು ದೇವ್ರ ಪೂಜೆ ಕಾರ್ಯ ಇದನ್ನೆಲ್ಲ ಮಾಡ್ಕೊಂಡು ಸಂಪಾದನೆ ಮಾಡ್ತಾನಲ್ವಾ? ಏನೇನು ಇಷ್ಟ ಕಷ್ಟ ಇಲ್ಲ, ಹಾಗೆ ಆತ್ಮನೂ ಸಂಪಾದನೆ ಮಾಡು, ಧರ್ಮ ಕರ್ಮ ಲೆಕ್ಕ ಹಾಕೋಬೇಕು. ಹಾಗಾಗಿ ದೂಷಿತ ಆತ್ಮಗಳೇನಿರ್ತಾವೆ, ಬೇರೆ ಬೇರೆ ಎನರ್ಜಿ, ಬೇರೆ ಬೇರೆ ಶಕ್ತಿಯನ್ನು ವೃದ್ಧಿಸ್ಕೊಂಡಿರ್ತಾವೆ. ಹಾಗಾಗಿ ಯಾವುದೇ ಇದ್ದಂಥ ಪಕ್ಷದಲ್ಲಿ ಎರಡೇ ನಡೆಯೋದು, ಒಂದು ಧರ್ಮ, ಇನ್ನೊಂದು ಅಧರ್ಮ, ನ್ಯಾಯ ಅನ್ಯಾಯ, ನೀತಿ ಅನೀತಿ, ಸತ್ಯ ಅಸತ್ಯ. ಹಾಗಾಗಿ ಸಕಾರಾತ್ಮಕಕ್ಕೆ ಜಯ ಎಂದು ಕೂಡ. ಆ ಕಾರಣದಿಂದ ಭಗವಂತನನ್ನು ಪ್ರಾರ್ಥನೆ ಮಾಡಿ ಅವುಗಳನ್ನು ನಷ್ಟಗೊಳಿಸಲಿ ನೇರವಾಗಿ ಪ್ರಾರ್ಥಿಸಿ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಕಡೆಯಿಂದ ಇನ್ನೊಬ್ರಿಗೆ ಹಾನಿ ಮಾಡ್ತಕ್ಕಂಥ ಭಾವ ಇರಬಾರ್ದು, ಬದಲಿಗೆ ನಿಮ್ಮ ರಕ್ಷಣೆ ಇರಲಿ. ನಿಮ್ಮ ರಕ್ಷಣೆಗೆ ಸಂಬಂಧಪಟ್ಟಂತೆ ಈ ಥರದ ಸಂಕಲ್ಪಗಳನ್ನು ನೀವು ನಿರಂತರ ಮಾಡೋದ್ರಿಂದ ಭಗವಂತನಲ್ಲಿ ಹರಕೆನಾದರೂ ನೀವು ಮಾಡ್ಕೋಬೋದು, ಭಗವಂತನಲ್ಲಿ ಹೋಮ ಹವನನಾದರೂ ಕೂಡ ನೀವು ಮಾಡಿಸ್ಬೋದು. ವಿಶೇಷವಾಗಿ ಈ ಥರದ್ದೆಲ್ಲ ಆತ್ಮದ ಹಾವಳಿ ಇದ್ದಂಥ ಪಕ್ಷದಲ್ಲಿ ಮನೆಯಲ್ಲಿ ನೀಟಾಗಿ ಶುದ್ಧತೆ, ಸ್ವಚ್ಛತೆ, ಪೂಜೆ ಕೈಂಕರ್ಯಗಳು ನಡೀಬೇಕು, ಜಪಗಳು ಕೂಡ ಅವಶ್ಯವಾಗಿ ನಡೀಬೇಕು. ಏಕೆಂದರೆ ಮನೆಯಲ್ಲಿ ತರಂತರ ಭಿನ್ನ ಭಿನ್ನ, ಒಬ್ಬರು ಕಿರ್ಚಾಡ್ತಾ ಇರ್ತಾರೆ, ಒಬ್ಬರು ಅಳ್ತಾ ಇರ್ತಾರೆ, ಒಬ್ಬರು ಕೆಲಸ ಮಾಡೋದಿಲ್ಲ, ಒಬ್ಬರು ಮಂಕ ಕೂತಿರ್ತಾರೆ, ಒಬ್ಬರು ಹಾಸಿಗೆ ಹಿಡ್ದಿರ್ತಾರೆ. ಇಂತಹ ಪರಿಸ್ಥಿತಿಗಳಿರ್ತಾವ. ಒಂದೊಂದು ಮನೆ ನೋಡಿಬಿಟ್ರೆ ಯಾವ ಸ್ಮಶಾನಕ್ಕಿಂತ ಕಡಿಮೆ ಇಲ್ಲ ಆ ಥರದ ಪರಿಸ್ಥಿತಿ. ಆ ಮಕ್ಕಳು ನೋಡಿದ್ರೆ ವಿಚಿತ್ರ ಕಾಯಿಲೆಗಳು, ವಯಸ್ಸಿಗೆ ಬಂದವ್ರು ನೋಡಿದ್ರೆ ಅವ್ರದ್ದೇ ಒಂದು ರೀತಿಯಾಗಿ ಆ ಕೋಪ, ಆ ಬುದ್ಧಿ, ಆ ಕಿರ್ಚಾಟ, ಅರ್ಚಾಟ, ಇಂಥದ್ದೆಲ್ಲ ಒಂದು ಪರಿಸ್ಥಿತಿಗಳನ್ನು ನೋಡ್ಬಿಟ್ರೆ ಅದು ಮನೆ ಅನ್ಸಲ್ಲ, ಅದು ದೆವ್ವಗಳ ಗೂಡು ಅಂತ ಅನ್ಸುತ್ತೆ. ಆ ಥರದ ಪರಿಸ್ಥಿತಿ ನಿರ್ಮಾಣ ಮಾಡಿಬಿಟ್ಟಿರ್ತಾರೆ. ಆ ಟೈಮಿಗೆ ನಿಧಾನವೇ ಪ್ರಧಾನ ಅಂದ್ಕೊಂಡು ನೀವು ಶಾಂತಿಯ ಆಚರಣೆ ಮಾಡ್ಲಿಕ್ಕೆ ಹೋದರೆ ಅಲ್ಲಿ ಪರಿಹಾರ ಆಗೋದಿಲ್ಲ. ಬದಲಿಗೆ ಅಂಥದ್ದೇನಿರುತ್ತೆ ಅವಕ್ಕೆ ಸುಡಬೇಕು. ಏನು ಹಿಂದೆ ಒಂದು ಗ್ರಾಮವೆಲ್ಲವನ್ನು ಕೂಡ ಆತ್ಮಗಳ ಹಾವಳಿಯಿಂದ ಸ್ವಚ್ಛಗೊಳಿಸಲು ಏನು ಮಾಡ್ತಿದ್ರು ದೈವಿಕ ಶಕ್ತಿ, ಪಂಜಿಡ್ಕೊಂಡು ಹೋಗೋರು, ಪಂಜಿಟ್ಕೊಂಡು ಎಲ್ಲ ಸುಟ್ಕೊಂಡು ಬರೋರು, ಅವ್ರು ನಮ್ಮನ್ನು ಸುಡ್ತಾರೆ ಅಂತ ಓಡೋಗೋ. ಹಾಗೆ ಅಷ್ಟು ದುಷ್ಟ ಪ್ರಮಾಣದ ಶಕ್ತಿಗಳಿದ್ದಂಥ ಪಕ್ಷದಲ್ಲಿ ನೀವೇನು ಮಾಡಬೇಕು, ಸುಡ್ತಕ್ಕಂಥ ಪಂಜಿಡ್ಕೊಂಡು ಊರು ಶುದ್ಧ ಮಾಡಿದ್ರಲ್ವ, ಹಾಗೆ ನಿಮ್ಮ ಜೀವನ ಶುದ್ಧ ಮಾಡ್ಕೋಬೇಕು. ಪ್ರಾರ್ಥನೆಯನ್ನು ಮಾಡಿ ಭಗವಂತನಲ್ಲಿ ನಿರಂತರ ಪ್ರಯತ್ನ ಪಡಬೇಕು. ಬೇರೆ ನೀವು ತಾಂತ್ರಿಕ ಮಾಂತ್ರಿಕರು ಹೋದರೆ ನೀವು ಅಲ್ಲಿ ಇಲ್ಲಿ ಕೇಳ್ತಾ ಇರ್ತೀರ, ನೋಡ್ತಾ ಇರ್ತೀರಾ, ಯಾವ್ಯಾವ ರೀತಿಯಾದಂಥ ಮೋಸ ಆಗ್ತವೆ, ಯಾವ್ಯಾವ ರೀತಿಯಾದಂಥ ವಂಚನೆ ಆಗ್ತವೆ, ಎಷ್ಟರ ಮಟ್ಟಿಗೆ ಮನುಷ್ಯ ಒಂದು ರೀತಿಯಾಗಿ ಇಂತಹ ಆ ಮನುಷ್ಯನೇ ಮನುಷ್ಯನನ್ನು ಆ ಒಂದು ನೋಯಿಸ್ತಕ್ಕಂಥದ್ದು, ಒಂದು ಕಷ್ಟ ಕಾರ್ಪಣ್ಯಗಳಿಗೆ ಒಳಪಡಿಸ್ತಕ್ಕಂಥದ್ದು, ಇದೆಲ್ಲ ನಡೀತಾವೆ. ಅದರಿಂದಾಗಿ ನೀವೇ ನಿಮ್ಗೆ ವೈದ್ಯ ಆಗ್ಬಿಡಿ, ನಿಮಗೆ ನೀವು ಸಕಾರಾತ್ಮಕ ತಾಂತ್ರಿಕರಾಗಿ ನಿಮಗೆ ನೀವೇ ಒಂದು ಪರಿಹಾರ ಉಪಾಯವಾಗಿ ಒಂದು ಜೀವ ಆಗಿ ಪ್ರಯತ್ನವನ್ನು ಮಾಡಿ. ಯಾರು ನಿಮ್ಮ ಮನೆಯಲ್ಲಿ ಆ ತಕ್ಕ ಮಟ್ಟಿಗೆ ಪೂಜೆ ಕೈಂಕರ್ಯಗಳನ್ನು ಮಾಡುವಂಥ ಲೆವೆಲಲ್ಲಿ ಇರ್ತೀರಿ, ನೀವು ಸ್ವಲ್ಪ ಜಾಸ್ತಿ ಮಾಡಿ. ಅನ್ಯ ಕಾರ್ಯಗಳಿಗೂ ಕೂಡ ಬೇಕು ಅಂದರೆ ಜೀವನನೇ ಉಳಿಯೋದಿಲ್ಲ. ಈಗ ನಿಮ್ಮ ಜೀವನ ಉಳಿಬೇಕಂದ್ರೆ ಇಂಥ ಕಾರ್ಯಗಳೆಲ್ಲ ಕೂಡ ನೀವು ಧಾರ್ಮಿಕ ಕಾರ್ಯಗಳೆಲ್ಲ ಅವಶ್ಯವಾಗಿ ನೀವು ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಭಿನ್ನ ಭಿನ್ನ ರೀತಿಯಾದಂಥದ್ದು ಪ್ರಯತ್ನದಲ್ಲಿ ಪ್ರಯೋಗದಲ್ಲಿ ಪರಿಹಾರ ಅದೇ ರೀತಿಯಾಗಿ ಮಾಡಿ. ಭಾನುಮತಿ ಮಾಡಿದ್ರೆ ಭಾನುಮತಿನೇ ಮಾಡಿ ತೆಗಿಬೇಕು ಅಂತಾರೆ. ಆ ಥರದಲ್ಲಿ ಏನಿಲ್ಲ.
ನೀವು ಗಮನಿಸಿ, ಎಲ್ಲ ಆತ್ಮಗಳು ಇರೋದೆರಡೆ, ಧರ್ಮ ಅಧರ್ಮ. ಹಾಗಾಗಿ ನೀವು ಧರ್ಮ ಇದ್ದರೆ ಸಂಕಲ್ಪದ ಮೂಲಕನೂ ಕೂಡ ಡಮ್ ಮಾಡಿಸ್ಬೋದು, ಮಾಡ್ಬೋದು, ಆಯಿತಾ? ಹಾಗಾಗಿ ಆ ಗೊಂಬೆಯನ್ನು ಮಾಡಿ ಅದನ್ನೇ ಮಾಡಿದ್ರೆ ಗೊಂಬೆಯನ್ನೇ ಮಾಡಿ ತೆಗಿಬೇಕು. ಆ ಥರದ ಯಾರಿಗೆ ಗೊತ್ತಾಗುತ್ತೆ ಗೊಂಬೆನ ಮಾಡಿ ತೆಗಿಲಿಕ್ಕೆ? ತಾಂತ್ರಿಕನಿಗೇನು ತಲೆ ಸರಿ ಇಲ್ಲ, ಅವ್ನು ಕೂತ್ಕೊಂಡು ಏನೋ ಒಂದು ಮಾಡಿ ಇನ್ನೊಂದು ಜೀವಕ್ಕೆ ತೊಂದರೆ ಕೊಡ್ತಾನೆ. ಮನುಷ್ಯರಿಗೆ ಯಾರಿಗೆ ಗೊತ್ತಿರ್ತೈತೆ ಇದನ್ನು ಮಾಡಿಬಿಟ್ಟು ಹಿಂಗೆ ಹಿಂಗೆ ಮಾಡ್ಬೇಕಂತ? ಪಾಪ ಅವ್ರಿಗೆ ಹಿಂದೆ ಮುಂದೆ ಏನು ಗೊತ್ತಿರಲ್ಲ. ಪರಿಹಾರ ಬೇಡವಾ? ಅದಕ್ಕೆ ಭಗವಂತ ಇಟ್ಟಿದ್ದಾನೆ ಪರಿಹಾರ. ಸ್ಮರಣೆ, ಭಗವಂತನ ಸ್ಮರಣೆ ಮನಸ್ಸಿನಿಂದ ಸಕಾರಾತ್ಮಕವಾಗಿ ಇದ್ಕೊಂಡು. ಅದು ಎಲ್ಲ ದೊಡ್ಡ ಎಂತಿಂತ ಗೊಂಬೆ ಇರ್ತವಲ್ಲ, ಆ ಗೊಂಬೆಗೆಲ್ಲ ಬಾಸ್ ನಿಮ್ಮ ಮನಸ್ಸಿನಿಂದ ನೀವು ಭಗವಂತನಲ್ಲಿ ಸಮರ್ಪಣೆಯಾಗಿ ಪ್ರಾರ್ಥನೆ ಮಾಡಿದೆ. ಹಾಗಾಗಿ ಯಾವುದಕ್ಕೂ ನೀವು ಚಿಂತೆ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಜಾಸ್ತಿ ಮಾಡಿ, ಜೊತೆಗೆ ಸಂಕಲ್ಪದಲ್ಲಿರಲಿ. ಅವುಗಳನ್ನು ನಷ್ಟಗೊಳಿಸೋದ್ರ ಬಗ್ಗೆ ಅವುಗಳ ಅಧರ್ಮವನ್ನೇ ಅವುಗಳಿಗೆ ಶಿಕ್ಷೆಯನ್ನಾಗಿ ಕೊಡು ಎಂಬತಕ್ಕಂಥ ಪ್ರಾರ್ಥನೆಯನ್ನು ಅವಶ್ಯವಾಗಿ ಮಾಡಿ. ಈ ರೀತಿಯಾಗಿ ನಿರಂತರ ಪ್ರಯತ್ನ ಮಾಡಬೇಕು. ದೊಡ್ಡ ದೊಡ್ಡ ಸಮಸ್ಯೆಗಳು ಅಲ್ಲಿವರೆಗೂ ಮುಂದುವರೆದು ಬಂದಿರ್ತಾವೆ ಅಂದರೆ ನೀವು ಸುಮ್ಮನೆ ಇರ್ತೀರಿ ಅಂತ ಅರ್ಥ. ಪ್ರಥಮ ಹಂತದಲ್ಲಿ ಬಂದಾಗ ಅದನ್ನು ಪರಿಹಾರ ಮಾಡ್ಕೋಬೇಕು, ನಿಗ್ರಹಿಸಬೇಕು. ಅವರು 15 ದಿನಕ್ಕೊಂದು ಸಾರಿ, 20 ದಿನಕ್ಕೊಂದು ಸಾರಿ, ತಿಂಗ್ಳಿಗೆ 2 ಸಾರಿ ಅವ್ರದ್ದು ಅದೇ ಕೆಲಸ. ಊಟ ಮಾಡಿದ್ರು ನಂತರ ಅದೇ ತಂತ್ರ. ಯಾಕೆಂದ್ರೆ ದುಡ್ಡು ಕೊಡ್ತಾರೆ ಜನ ಅಲ್ವಾ? ಏನೇನು ಕೆಲಸ ಮಾಡಬೇಕು ಅದೇ ಕೆಲಸ. ಹಾಗಾಗಿ ಅವ್ರು ನಿರಂತರ ಅದೇ ಕೃಷಿ ಮಾಡ್ಕೊಬಿಟ್ಟಿರ್ತಾರೆ. ನಿಮ್ಗೇನಾಗುತ್ತೆ, ನೀವು ಜೀವನಕ್ಕೆ ದುಡಿಬೇಕು, ಕಾರ್ಯ ಮಾಡಬೇಕು. ಅವರು ಅವ್ರದ್ದು ಅದೇ ಕೃಷಿ, ಅವ್ರದ್ದು ಅದೇ ಕಾರ್ಯ. ಹಾಗಾಗಿ ಅವ್ರು ನಿರಂತರ ಪ್ರಯತ್ನ ಪಡ್ತಾ ಇರ್ತಾರೆ. ನೀವು ಸುಮ್ಮನಿದ್ರೆ ಏನಾಗುತ್ತೆ, ನೀವು ಹಾನಿಗೊಳಗಾಗ್ತೀರ, ಜೀವನ ಉಳಿಯೋದಿಲ್ಲ. ಹಾಗಾಗಿ ನೀವು ಕೂಡ ನಿರಂತರ ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡಬೇಕು, ಧಾರ್ಮಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಬೇಕು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗಳಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಯಾರಿಗಾದ್ರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲತೆ ಬರುವುದು, ವ್ಯವಹಾರಗಳು ಕೈಗೂಡುದು, ಅನ್ಯ ಅನುಕೂಲಗಳು ಕೂಡ ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಪತಿಗೆ, ತಲೆಪತಿಗೆ ಆತ್ಮ ಸಮಸ್ಯೆ ಯಾರಿಗೆ ಇರ್ತವೆ ಅಂತ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ, ದೇಹಕ್ಕೆ ಇರ್ತಕ್ಕಂಥದ್ದು, ತಲೆಗೆ ಹಚ್ತಕ್ಕಂಥ ಆಯಿಲ್ ಇದೆ. ಇದರ ಪ್ರಯೋಜನವನ್ನು ಪಡಿಬೋದು. ಅದರಿಂದ ಉಂಟಾಗಿರ್ತಕ್ಕಂಥ ದೇಹದಲ್ಲಿನ ರೋಗ ರುಜಿನ ಇತ್ಯಾದಿ ಸಮಸ್ಯೆಗಳ ನಿವಾರಣೆ ಆಗ್ತವೆ. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆಯೇ ಹಸ್ತ ಪರಿಶೀಲನೆಯನ್ನು ಮಾಡಿಸೋದಾದ್ರೂ ಮಾಡಿಸ್ಬೋದು. ಸಮಸ್ಯೆಗಳು ಏನೇನು ಇರ್ತಾವೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪರಿಶೀಲನೆಗೆ ಅವಕಾಶ ಇರ್ತಕ್ಕಂಥದ್ದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಅಂಗ ಸಾಮುದ್ರಿಕ ಶಾಸ್ತ್ರ ಫೋಟೋದ ಮೂಲಕ ಪರಿಶೀಲನೆಯನ್ನು ಮಾಡಿಸ್ಬೋದು. ಅಂಕಿಶಾಸ್ತ್ರ ಅಂದರೆ ಸಂಖ್ಯಾಶಾಸ್ತ್ರವನ್ನು ಪರಿಶೀಲನೆಯನ್ನು ಮಾಡಿಸ್ಕೋಬೋದು. ಹಾಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದೆ ಆದರೆ ಪರಿಶೀಲನೆಯನ್ನು ಕೂಡ ನೀವು ಮಾಡಿಸ್ಕೋಬೋದು. ಹಾಗೆಯೇ ಯಂತ್ರ ಮಂತ್ರ ತಂತ್ರದಿಂದ ನಿಮಗೆ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳೇನಿರ್ತವೆ ಅಂಥ ಸಮಸ್ಯೆಗಳಿಗೆ ಜೊತೆಗೆ ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ನಿಮ್ಮ ಶರೀರದಲ್ಲಿ ಸಮಸ್ಯೆಗಳಾಗಿರ್ಬೋದು, ಜೀವನದಲ್ಲಿ ಸಮಸ್ಯೆಗಳಾಗಿರ್ಬೋದು, ಇಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರಲಿ, ಕ್ರಿಮಿನಲ್ ಆಗಿರಲಿ, ಅಂಥ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅದಕ್ಕೆ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಫೋನ್ ನಂಬರ್ ಹೇಳಿಲ್ಲ. ಫೋನ್ ನಂಬರ್ 6364205078. ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.